ಉಗ್ರ ರೂಪಧಾರಿ ನಾಶ ಮಾಡುವ ನಿವ ದುರ್ಧರ ಗರ್ಜನೆ ಪ್ರಚಂಡ ದುಷ್ಟ ಸಂಹಾರ ಭೀಕರ ಶಿರಚ್ಛೇದ ಮಾಡುವ ಅಕಟ ಕಟಕ ಸೀಳುವ ಹರಿ ನೋಡು ಉಗ್ರ ಹರಿಯಾದ ರುದ್ರ. ಯುದ್ಧ ಭೂಮಿಗೆಲ್ಲೆಡೆ ಸಿಂಹ ತಾಂಡವ, ಅಸ್ತ್ರಶಸ್ತ್ರ ಇದ್ದರೂ ಶತ್ರು ಡವಡವ, ಅವತಾರದ ಕಾರಣ ದುರುಳರ ದಿಗ್ಮಾರಣ, ಕರಿಯದೀಗ ಹರಿಯುತ್ತಿದೆ ರುಧಿರದಾರ ದೀನ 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 ದೀ. ನಮಃ ರುದ್ರ ರೂಪಂ ನಮಃ ಉಗ್ರ ರೂಪಂ ನಮ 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 ನಮಃ ರುದ್ರ ರೂಪಂ ನಮಃ ಉಗ್ರ ರೂಪಂ ಜಯ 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 ನರಸಿಂಹ ಜಯ.
ಹಲೋ, ಧನ್ಯವಾದಗಳು.
ಈ ಎಲ್ಲ ಕಲಾವಿದರಿಗೆ ಜೋರಾದ ಚಪ್ಪಾಳೆಯನ್ನು ಕೊಡಬೇಕು. ಇವರ ಒಂದು ಕಲೆಯನ್ನು ಮೆಚ್ಚಿ ರಿಯಲ್ ಎಸ್ಟೇಟ್ ಉದ್ಯಮಿಗಳು, ಮಾಜಿ ಸೈನಿಕರಾದ ಶ್ರೀಶೈಲ್ ಭಜಂತ್ರಿ ಅವರು ಎರಡು ಸಾವಿರ ರೂಪಾಯಿ ಕಾಣಿಕೆ ನೀಡಿದ್ದಾರೆ. ದಯವಿಟ್ಟು ಆ ಕಲಾವಿದರು ಸ್ವೀಕರಿಸಬೇಕು. ಯಾವ್ದ್ರದ ಅಕಾಡೆಮಿ?
ಹಾಗೆ
ಡ್ರೀಮ್ಸ್ ಡ್ಯಾನ್ಸ್ ಅಕಾಡೆಮಿಯ ಎಲ್ಲ ಕಲಾವಿದರಿಗೆ ಅನಂತ ಅನಂತ ಧನ್ಯವಾದಗಳು. ಅವರ ಕಲೆಯನ್ನು ಮೆಚ್ಚಿ ಶ್ರೀಶೈಲ್ ಭಜಂತ್ರಿ ಅವರು ಎರಡು ಸಾವಿರ ರೂಪಾಯಿ ಕಾಣಿಕೆ ನೀಡಿದ್ದಾರೆ. ಅವರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಈ ಬಾಲ ಕಲಾವಿದರು ಅದ್ಭುತವಾದ ನೃತ್ಯವನ್ನು ಪ್ರದರ್ಶಿಸಿದ್ದಾರೆ. ಅವರಿಗೆ ನಮ್ಮ ಬನಶಂಕರಿಯ ದೇವಸ್ಥಾನದ ಹಿರಿಯರ ವತಿಯಿಂದ ಹಾಗೂ ಸಾಂಸ್ಕೃತಿಕ ಸಂಘದ ವತಿಯಿಂದ ಅನಂತ ಅನಂತ ಧನ್ಯವಾದಗಳು. ಇನ್ನು ಮುಂದೆ ನಮ್ಮೂರಿನ ಹೆಮ್ಮೆಯ ಗಾಯಕ ಚೆನ್ನಪ್ಪ ಹುದ್ದಾರ್ ಅವರು ಒಂದು ಸುಮಧುರ ಗೀತೆಯನ್ನು ಪ್ರಸ್ತುತಪಡಿಸಬೇಕು. ಅದರ ನಂತರದಲ್ಲಿ ರಾಜು ಸಿದ್ದಾಪುರ ಅವರು, ಅವ್ರದ್ದು ಆದಿಂದ ಮನು ಅಂಬಿಯವರು ಮುಂದುವರಿಸ್ತಾರೆ.
ಹಾಗೆ ನಮ್ಮ ಮಹಾಲಿಂಗಪುರ ನಗರದ ಉದಯೋನ್ಮುಖ ಗಾಯಕರು ನಮ್ಮ ಚನ್ನು ಹುನ್ನೂರ್ ಅವರು ಒಂದು ಗೀತೆಗೆ ಧ್ವನಿ ಹಾಕ್ತಿದ್ದಾರೆ. ಕೇಳೋಣ ಒಂದು ಸುಂದರವಾದ ಗೀತೆ.
Hello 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 hello, thank you. ಕಾರ್ಯಕ್ರಮಕ್ಕೆ ಆಗಮಿಸಿದ ಶ್ರೀಶೈಲನ ಭಜಂತ್ರಿ ಅವರು ಕೂಡ ಸ್ವಾಗತವನ್ನು ಕೋರ್ತಾ ಒಂದು ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮವನ್ನು. ರಂಗ ವಿಠಲ ರಂಗ ಪಾಂಡುರಂಗ ಎಲ್ಲಿ ಮರೆಯಾದೆ ಪಾಂಡುರಂಗ, ಹೀಗೆ ದೂರಾದೆ. ಎಲ್ಲಿ ಮರೆಯಾದೆ ವಿಠಲ ಹೀಗೆ ದೂರಾದೆ, ರಂಗ ಹೀಗೆ ದೂರಾದೆ, ಎಲ್ಲಿ ಮರೆಯಾದೆ. ದೇವರ ದೇವ ಎಂಬುದ ಮರೆತೆ ಸೇವಕನಂತೆ ನನ್ನೆಡೆ ನಿಂತೆ. ದೇವರ ದೇವ ಎಂಬುದ ಮರೆತೆ ಸೇವಕನಂತೆ ನನ್ನೆಡೆ ನಿಂತೆ. ಮಾಧವ ನಿನ್ನ ಮಾಯಾಜಾಲ, ಮಾಧವ ನಿನ್ನ ಮಾಯಾಜಾಲ, ಮಾನವ ನಾನು ತಿಳಿಯಲಿಲ್ಲ ವಿಠಲ ರಂಗ ಎಲ್ಲಿ ಮರೆಯಾದೆ ವಿಠಲ ಏಕೆ ದೂರಾದೆ. ವಿಠಲ ರಂಗ ವಿಠಲ ರಂಗ. ಸಾಧಿಸಿ ಹರಿಯ ಪ್ರೀತಿಯ ಒಲವು ಪೂಜಿಸಿದಂತ ಪೂಜ್ಯರು ನೀವು. ಸಾಧಿಸಿ ಹರಿಯ ಪ್ರೀತಿಯ ಒಲವು ಪೂಜಿಸಿದಂತ ಪೂಜ್ಯರು ನೀವು. ಬಲ್ಲಿರಿಯವನ ಅಂತರಂಗ, ಬಲ್ಲಿರಿಯವನ ಅಂತರಂಗ, ಎಲ್ಲಿ ಹನೇಳಿ ಪಾಂಡುರಂಗ. ವಿಠಲ ರಂಗ ವಿಠಲ ಏಕೆ ದೂರಾದಿ. ವಿಠಲ ರಂಗ ವಿಠಲ ರಂಗ. ಎತ್ತತ್ತಲೀಗ ಕಕ್ಕತ್ತಲಾಯ್ತು ಗೊತ್ತಾಗದಾಯ್ತು ವಿಠಲ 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 ಜೈ ಜೈ ವಿಠಲ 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 ಜೈ ಜೈ ವಿಠಲ ವಿಠಲ ಜೈ ಜೈ ವಿಠ. ಮುತ್ತಂತ ನಿನ್ನ ಕೈ ತುತ್ತು ತಿನ್ನು ಹೊತ್ತಾಯ್ತು ಬಾರೋ ವಿಠಲ. ಜೈ ಜೈ ವಿಠಲ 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 ಜೈ ಜೈ ವಿಠಲ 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 ಜೈ ಜೈ. ಬತ್ತಿರೋ ಬದುಕ ಎತ್ತಿ ನೀ ಬೆಳಕ ಹತ್ತಿಸಿ ಕಾಯೋ ವಿಠಲ. ಹೆತ್ತವಳಂತೆ ನೀ ಎತ್ತಿಕೊಂಡು ನನ್ನತ್ತ ನೋಡು ವಿಠಲ.
ವಿಠಲ ವಿಠಲ ಜೈ ಜೈ ವಿಠಲ. ನೀ ಎನ್ನದನ ನೀ ಎನ್ನವನ ನೀ ಪ್ರಾಣ ವಿಠಲ, ಎನ್ನಾತ್ಮನಿಧಿಯೇ ಮುಖ ತೋರ ದೊರೆ, ಎನ್ನಾತ್ಮನಿಧಿಯೇ ಮುಖ ತೋರ ದೊರೆಯೇ. ವಿಠಲ ವಿಠಲ ಜೈ ಜೈ ವಿಠಲ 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 ಜೈ ಜೈ ವಿಠಲ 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 ಜೈ ಜೈ ವಿಠಲ. ವಿಠಲ ವಿಠಲ ಜೈ ಜೈ ವಿಠಲ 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 ಜೈ ಜೈ ವಿಠಲ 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 ಜೈ ಜೈ ವಿಠಲ ಜೈ ಜೈ ವಿಠಲ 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 ಜೈ ಜೈ ರಂಗ ವಿಠಲ ರಂಗ. Thank you, ಧನ್ಯವಾದಗಳು.
S, ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದ ಹೇಳ್ತಾ.
ಅದ್ಭುತವಾಗಿ ಹಾಡಿದ ಚೆನ್ನಪ್ಪ ಹುನ್ನೂರವರಿಗೆ ಜೋರಾದ ಚಪ್ಪಾಳೆ ಬರಲಿ. ಅವರ ಗೀತೆಯನ್ನು ಮೆಚ್ಚಿ ಅಶೋಕಣ್ಣ ಅಂಗಡಿಯವರು ಐದುನೂರು ರೂಪಾಯಿ ಕಾಣಿಕೆ ಕೊಟ್ಟಿರುತ್ತಾರೆ. ಹಾಗೆ ಶ್ರೀಶೈಲ್ ಭಜಂತ್ರಿ ಅವರು ಕೂಡ ಸಾವಿರ ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರುತ್ತಾರೆ. ಮತ್ತೆ ವಿಶ್ವಾಸ್ ಅಗರಬತ್ತಿ ತಯಾರಕರಾದ ಮುತ್ತುರಾಜ್ ಕಲ್ಲೋಳಿ ಅವರು ಸಹ ನೂರು ರೂಪಾಯಿ ಕೊಟ್ಟಿರುತ್ತಾರೆ.
ಶ್ರೀಶೈಲನ ಭಜಂತ್ರವರಿಗೆ ಕೂಡ ಅಶೋಕ್ ಅಂಗಡಿಯವರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಈ ಕಾಣಿಕೆಯನ್ನು ಸ್ವೀಕರಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತೇವೆ.
Thank you.
ಅವ್ರ ಪರವಾಗಿ ನಾವೇ ಸ್ವೀಕರಿಸಿರ್ತೀವಿ. ಮುಂದಿನ ಗೀತೆ ಮನು ಅವರು ಒಂದು ಅದ್ಭುತವಾದ ಗೀತೆಯನ್ನು ತರಬೇಕು. Okay okay.
Hello, ಎಲ್ಲ ಹಾಂ ತಾಯಂದಿರಿಗೋಸ್ಕರ ಒಂದು ಅದ್ಭುತವಾದಂಥ ಹಾಡು. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದೊಳು ಕಾಣೋ, ಹಡೆದ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು ತಮ್ಮ.
ಮತ್ತೆ ಸಿಗುವಳೇನು ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ.
ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ ಎಷ್ಟು ಕಷ್ಟ ಕೊಟ್ಟಿಯಲ್ಲೋ.
ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ.
ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲ.
ತಾನು ಕೊರಗಿ ನಿನ್ನ ಕೋನ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸರಾದಿ ಅಂತ ತಾಯಿ ತಿಳಿದಿತಲ್ಲೋ, ಜೀವ ಇಟ್ಟಿತ್ತ ನಿನ್ನ ಮ್ಯಾಲು.
ರೊಕ್ಕ ಕೊಟ್ಟರ ಬೇಕಾದ ಸಿಗುತ್ತೈತಿ ಜಗದಲ್ಲಿ ಕಾನೋ, ಹಡೆದ ತಾಯಿಯನ್ನು ಕಳ್ಕೊಂಡ ಮ್ಯಾಲ.
ನಿನ್ನ ನಂಬಿತಲ್ಲ.
ತಾನು ಕೊರಗಿ ನಿನ್ನ ಕೋನ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸರಾದಿ ಅಂತ ತಾಯಿ ತಿಳಿದಿತಲ್ಲೋ, ಜೀವ ಇಟ್ಟಿತ್ತ ನಿನ್ನ ಮ್ಯಾಲು.
ರೊಕ್ಕ ಕೊಟ್ಟರ ಬೇಕಾದ ಸಿಗುತ್ತೈತಿ ಜಗದಲ್ಲಿ ಕಾನೋ, ಹಡೆದ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೆ.
ಮಗಳಿಗಿಂತ ಹೆಚ್ಚಿನ ಪ್ರೀತಿಲಿ ಸೊಸಿನ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿಯ ಹಂಗಳ್ಳಲಿಲ್ಲ.
ಮಗಳಿಗಿಂತ ಹೆಚ್ಚಿನ ಪ್ರೀತಿಲಿ ತಾಯಿಯ ಹಾಂಗ ನೋಡಿಕೊಳ್ಳಲಿಲ್ಲ.
ಸೋತ ಶರೀರಕ ಸುಖವೆಂಬುದು ಈ ಸೊಸೆಯು ನೀಡಲಿಲ್ಲ.
ಸೋತ ಶರೀರಕ ಸುಖವೆಂಬುವುದು ಸೊಸೆಯು ನೀಡಲಿಲ್ಲ.
ಉಂಡು ಬಿಟ್ಟಿರುವ ಹೆಂಜಲ ಕೂಡ ತಾಳಿಗಾಕೆಳಲ್ಲ. ಮಗನ ಮೋಹಕ ಹಳಸಿದ ಕೂಳ ತಾಯಿ ತಿಂದಿತಲ್ಲ, ಅದನ್ನು
ದುಡ್ಡು ಕೊಟ್ಟರ ಬೇಕಾದ ಸಿಗತೈತಿ ಜಗದಳು ಕಾಲೋ.
ತಾಯಿಯನ್ನು ಕಳ್ಳಕೊಂಡ ಸಿಗುವಳು ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
ತಾಳು ತಾಯಿ ನಿನ್ನಿಂದ ದೂರಾಳು.
ದುಡ್ಡು ಕೊಟ್ಟರ ಬೇಕಾದ ಸಿಗುತ್ತೈತಿ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು? ತಮ್ಮ ಮರಳಿ ಬರುವಳೇನು? ತಮ್ಮ ಮರಳಿ ಬರುವಳೇನು?
ಮಗ ಇದ್ದರೂ ಹಡೆದ ತಾಯಿ ಪರದೇಶಿಯಾಗಿಹಳು. ಅಲ್ಲಿ ಇಲ್ಲಿ ತಾ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳು.
ಮಗ ಇದ್ದರೂ ಹಡೆದ ತಾಯಿ ಪರದೇಶಿಯಾಗಿಹಳು, ಅಲ್ಲಿ ಇಲ್ಲಿ ತಾ ಭಿಕ್ಷೆಯ ಬೇಡಿ ದಿನಗಳ ಕಲಿತಾಳು.
ಬಂದ ನೋವುಗಳ ಸಹಿಸುತ್ತ ತಾನು ಚಿಂತೆ ಮಾಡ್ಯಾಳು.
ಬಂದ ನೋವುಗಳ ಸಹಿಸುತ್ತ ಮಗನ ಚಿಂತೆ ಮಾಡುತ್ತಾಳು.
ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರತಾಳೋ. ನನ್ನ ಮಗನಿಗೆ ಚೆನ್ನಾಗಿ ಇಡುವಂತ ಮಾಂತನ ಬೇಡ್ಯಾಳು, ತಾಯಿ ಬೀದ್ಯಾಗ ಸತ್ತಾಳು.
ದುಡ್ಡು ಕೊಟ್ಟರ ಬೇಕಾದ ಸಿಗುತ್ತೈತಿ ಜಗದಲ್ಲಿ ಕಾಣೋ,
ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು? ತಮ್ಮ ಮರಳಿ ಬರುವಳೇನು? ತಮ್ಮ ಮರಳಿ ಬರುವಳೇನು? ತಮ್ಮ ಮರಳಿ ಬರುವಳೇನು? ತಮ್ಮ ಮರಳಿ ಬರುವಳೇನು?
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದ.
ಧನ್ಯವಾದಗಳು ಇರುವರು ಸಹೋದರರಿಗೆ.
ನಿನ್ನ ನಂಬಿತಲ್ಲ.
ತಾನು ಕೊರಗಿ ನಿನ್ನ ಕೋನ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸರಾದಿ ಅಂತ ತಾಯಿ ತಿಳಿದಿತಲ್ಲೋ, ಜೀವ ಇಟ್ಟಿತ್ತ ನಿನ್ನ ಮ್ಯಾಲು.
ರೊಕ್ಕ ಕೊಟ್ಟರ ಬೇಕಾದ ಸಿಗುತ್ತೈತಿ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೆ. ದುಡ್ಡು ಕೊಟ್ಟರ ಬೇಕಾ.
ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು? ತಮ್ಮ ಮರಳಿ ಬರುವಳೇನು? ತಮ್ಮ ಮರಳಿ ಬರುವಳೇನು? ತಮ್ಮ ಮರಳಿ ಬರುವಳೇನು? ತಮ್ಮ ಮರಳಿ ಬರುವಳೇನು?
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದ.
ಧನ್ಯವಾದಗಳು ಇರುವರು ಸಹೋ.
ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಆಡುವ ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡುವ ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ಮದ್ದಲೆ ನುಂಗಿತ್ತವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ.
ನಿನ್ನ ನಂಬಿತಲ್ಲ.
ತಾನು ಕೊರಗಿ ನಿನ್ನ ಕೋನ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸರಾದಿ ಅಂತ ತಾಯಿ ತಿಳಿದಿತಲ್ಲೋ, ಜೀವ ಇಟ್ಟಿತ್ತ ನಿನ್ನ ಮ್ಯಾಲು.
ರೊಕ್ಕ ಕೊಟ್ಟರ ಬೇಕಾದ ಸಿಗುತ್ತೈತಿ ಜಗದಲ್ಲಿ ಕಾನೋ, ಹಡೆದ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೆ. ದುಡ್ಡು ಕೊಟ್ಟರ ಬೇಕಾದ ಸಿಗುತ್ತೈತಿ ಜಗದಲ್ಲಿ ಕಾನೋ,
ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
ಧನ್ಯವಾದಗಳು.
ಧನ್ಯವಾದಗಳು ಇರುವರು.
ಗುಡ್ಡ ಗವಿಯನ್ನು ನುಂಗಿ ಗವಿರುವೆಯ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿರುವೆಯನ್ನು ನುಂಗಿ, ಗೋವಿಂದ ಗುರುವಿಂದ ಗೋವಿಂದ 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 ಗುರುವಿನ ಪಾದ ನನ್ನಲ್ಲೇ ನುಂಗಿತ್ತವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ.
ನೋಡವ್ವ ತಂಗಿ ಕೋಡಗನ ಕೋಳಿ ನುಂಗಿತ.
ತಾಯಿ ಬನಶಂಕರಿ ದೇವಿ ಆಶೀರ್ವಾದ ಎಲ್ಲರ ಮೇಲೆ ಇರಲಿ.
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ. ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು.
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ. ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು.
ತಯ್ಯ ಕುತ ಗಿಡದಕ ತಯ್ಯ ಕುತ ಗಿಡದೈ ತಯ್ಯ ಕುತ ಗಿಡದಕ ತಯ್ಯ ಓದಿತ್ರ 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 ದಿತ್ರ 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 ದಿತ್ರ.
ತಯ್ಯ ಕೂತ ದಿಗಿಡದ ತಯ್ಯ ಕೂತ ಗಿಡದೈ.
ತಿಲಕ ಇಟ್ಟರೆ ಸ್ವರ್ಗವು ಸಿಗದು.
ತಯ್ಯ ಕೂತ ದಿಗದಕ ತಯ್ಯ ಕೂತ ಗಿಡದೈ.
ಹಾ, ತಿಲಕ ಇಟ್ಟರೆ ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು.
ವಿಭೂತಿ ಬಳಿದರೆ ಕೈಲಾಸ ಬರದು.
ಇಟ್ಟ ಗಂಧ ಬೂದಿ ನಾಮ ದಿತ್ರ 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 ದಿತ್ರ. ಇಟ್ಟ ಗಂಧ ಬೂದಿ ನಾಮ ಚಟ್ಟ ಕಟ್ಟಲು ನಿರ್ನಾಮ.
ಇಟ್ಟ ಗಂಧ ಕಟ್ಟಲು ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ. ಹುಟ್ಟಿ ಸಾಯುವ ಹಾಳು ಮನ್ಸ ಮನ್ಸನ ಮಧ್ಯೆ ಮೇಲ್ಯಾವುದೋ.
ತಯ್ಯ ಕುತ ಗಿಡದಕ ತಯ್ಯ ಕುತ ಗಿಡದೈ ತಯ್ಯ ಕುತ ಗಿಡದಕ ತಯ್ಯ ಕುತ.
ತಯ್ಯ ಕೂತ ದಿಗದಕ ತಯ್ಯ ಕೂತ ಗಿಡದ.
ಓದಿತ್ರ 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 ದಿತ್ರ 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 ದಿತ್ರ.